Hi guys, welcome back to my YouTube channel. ನಾನು ನಿಮ್ಮ ವರ್ಷಿಣಿ ಜಾನಕಿರಾಮ್. ಇವತ್ತು ನಾನು ಏನ್ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ನನ್ನ ಬ್ಯಾಗಲ್ಲಿ ಏನಿರುತ್ತೆ, ಪರ್ಟಿಕ್ಯುಲರ್ ಆಗಿ ಏನ್ ಥಿಂಗ್ಸ್ ನ ಕ್ಯಾರಿ ಮಾಡ್ತೀನಿ ಅನ್ನೋದ್ರ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಯಾಕ್ ತಡ, ಸ್ಟಾರ್ಟ್ ಮಾಡೋಣ. ಎಸ್, ನಿಮಗೆ ನಿಜ ಹೇಳ್ಬೇಕು ಅಂತ ಅಂದ್ರೆ ನಾ ಕಾಸ್ಟ್ಲಿ ಬ್ಯಾಗ್ ಎಲ್ಲ ಯೂಸ್ ಮಾಡಲ್ಲ. ನಾನು ಚಿಕ್ಕಲ್ಲಿಂದನೂ ಕಾಸ್ಟ್ಲಿ ಬ್ಯಾಗ್ ಯೂಸೇ ಮಾಡಿಲ್ಲ ಇವತ್ತಿನವರೆಗೂ. ಸೊ ನನ್ನ ಹತ್ರ ಇರೋ, ನಾನು ಯೂಸ್ ಮಾಡದೆ ಟೂ ಹಂಡ್ರೆಡ್ ರುಪೀಸ್ ಬ್ಯಾಗ್ ನ, usually two hundred rupees bag ನ ಯೂಸ್ ಮಾಡ್ತೀನಿ. ಇಲ್ಲಾಂದ್ರೆ ಕಾಲೇಜ್ ಲ್ಯಾಪ್ಟಾಪ್ ಬ್ಯಾಗ್ಸ್ ನ ಯೂಸ್ ಮಾಡ್ತೀವಲ್ಲ, ಸೊ ನೆಸೆಸಿಟಿನೇ ಇರಲ್ಲ ಇದನ್ನ ತಗೊಂಡ್ ಹೋಗ್ಬೇಕು ಅನ್ನೋದು. ಸೊ ಅದಕ್ಕೋಸ್ಕರ ನಾನೇನ್ ಮಾಡ್ತೀನಿ, ಇದು ವೆಯ್ಟ್ ಇರಲ್ಲ, ಆರಾಮಾಗಿ ಕ್ಯಾರಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇದನ್ನು ಯೂಸ್ ಮಾಡ್ತೀನಿ. ಇಲ್ಲ ಅಂದ್ರೆ ಈ ಬ್ಯಾಗ್ ಯೂಸ್ ಮಾಡ್ತೀನಿ. ಇದೆರಡರಲ್ಲಿ ಯಾವ್ದಾದ್ರು ಒಂದು ಯೂಸ್ ಮಾಡ್ತೀನಿ. ನಂಗೆ ಸಖತ್ ಇಷ್ಟ ಇದೆರಡು ಬ್ಯಾಗು. ಸೊ ಇದ್ರೊಳಗೆ ಏನಿದೆಯಪ್ಪ ಅಂದ್ರೆ, ಫಸ್ಟಿಗೆ ಕರ್ಶಿಫ್ ಇರುತ್ತೆ. ಎಲ್ಲ ಟೈಮ್ ಇರಲ್ಲ, ಬ್ಯಾಗ್ ಅಲ್ಲಿ ಇದ್ರೂನು ಯೂಸ್ ಮಾಡದೇ ಇರುವಂತ ಏಕೈಕ ವಸ್ತು ಅಂದ್ರೆ ಇದೇನೆ. ಇದು ಯೂಸೇ ಮಾಡಲ್ಲ ನಾನು, ಸುಮ್ಮನೆ ಇಟ್ಕೊಂಡಿರ್ತೀನಿ ಅಷ್ಟೇ. ಇದಾದ್ಮೇಲೆ ಹೇರ್ ಬ್ಯಾಂಡ್ ಇರುತ್ತೆ ಅಷ್ಟೇ. ಬ್ಯಾಂಡ್ ಇರುತ್ತೆ, ಯಾವಾಗ ಜುಟ್ಟು ಆಲ್ರೆಡಿ ಕಟ್ಕೊಂಡು ಹೋಗಿರ್ತೀನಿ, ಆದ್ರೂ ಇಟ್ಕೊಂಡಿರ್ತೀನಿ, ಬೇಕಾಗುತ್ತೆ ಅಂತ ಎಕ್ಸ್ಟ್ರಾ ಒಂದು. ಆಮೇಲೆ ಮೊಬೈಲ್, ಆಬ್ವಿಯಸ್ಲಿ ಎಲ್ರು ಮೊಬೈಲ್ ಯೂಸ್ ಮಾಡ್ತೀವಿ. ಸೊ ಮೊಬೈಲ್ನ ನಾವು ಕ್ಯಾರಿ ಮಾಡೇ ಮಾಡ್ತೀವಿ. ಅದಾದ್ಮೇಲೆ ಹ್ಮ್ ಲಿಪ್ ಬಾಮ್, ಇದು ಒಂದು ಕ್ಯಾರಿ ಮಾಡ್ತೀನಿ, ಬಟ್ ಯೂಸ್ ಮಾಡಲ್ಲ. ಇದು ಅಷ್ಟೇ, ಕರ್ಶಿಫ್ ಅಷ್ಟೇ, ಕ್ಯಾರಿ ಮಾಡ್ತೀನಿ, ಜಾಸ್ತಿ ಯೂಸ್ ಮಾಡಲ್ಲ, ಓಕೆನಾ. ಆಮೇಲೆ ಬ್ಯಾಗ್ ನೋಡಿ ನಗ್ಬೇಡಿ ಅಂತ, ಒಬ್ರೊಬ್ರಿಗೆ ಒಂದೊಂದು ಇಷ್ಟ ಆಗುತ್ತೆ. ಸೊ ಕೆಲವ್ರಿಗೆ ಸಿಂಪಲ್ ಆಗಿರೋದು ಇಷ್ಟ ಆಗುತ್ತೆ, ಕೆಲವ್ರಿಗೆ ಏ ನನ್ಗೆ ಬ್ರಾಂಡೆಡ್ ಬ್ಯಾಗೇ ಬೇಕು, ಏ ನಾನ್ ಸ್ವಲ್ಪ ಹಾ ಸ್ಟೈಲಿಶ್ ಆಗಿರ್ಬೇಕು, ಎಲ್ಲಾ ಅಟೆನ್ಷನ್ ಈ ಕಡೆನೆ ಬರ್ಬೇಕು. ಇಲ್ಲ ಕೆಲವ್ರು ಕೆಲವ್ರು ಫ್ರೀಕ್ ಇರ್ತಾರೆ ಆ ಬ್ರ್ಯಾಂಡ್ಗಳಿಗೆ. ಸೊ ನಾನೇ ಹಂಗೇನಲ್ಲ, ನಂಗೆ ಹೆಂಗಿದ್ರು ಓಕೆ, ನಂಗೆ ಇದೇ ಬೇಕು ಅದೇ ಬೇಕು ಅಂತ ಪರ್ಟಿಕ್ಯುಲರ್ ಆಗಿ ಏನೇ ಇಲ್ಲ. So two hundred rupees bag ಇದ್ರೂನು ನಡೆಯುತ್ತೆ, ನಾಳೆ ಹತ್ತಿಪ್ಪತ್ತು ಸಾವಿರ ರೂಪಾಯಿ ಬ್ಯಾಗ್ ಇದ್ರು ನಡೆಯುತ್ತೆ. ಎರಡನ್ನೂ ನಾನು ಒಂದೇ ರೀತಿನೇ ಟ್ರೀಟ್ ಮಾಡೋದು. So next one gastric tablet ಇರುತ್ತೆ ಫಸ್ಟ್ ಆಫ್ ಆಲ್. ಯಾಕಂದ್ರೆ ಟ್ರಾವೆಲ್ ಮಾಡುವಾಗ ಅಥವಾ ಎಲ್ಲಾದ್ರೂ ಹೋಗುವಾಗ ನಮ್ಗೆ ಊಟ ಸರಿಯಾಗಿಲ್ಲ ಅಂದಾಗ, ಈಗಿನ ಕಾ ಈಗಿನ ಫುಡ್ಡು, ಆಮೇಲೆ ನಮ್ ನಾವು ಊಟ ಮಾಡೋದು, ನಮ್ ರೊಟೀನ್ಸ್ ಎಲ್ಲ ನೋಡ್ಬಿಟ್ರೆ ಅಷ್ಟೇ. ಅದಕ್ಕೆ ಇವಾಗ ಸ್ವಲ್ಪ ಓಕೆ ನನ್ನ ರೊಟೀನ್ಸು, ಅವಾಗೆಲ್ಲ ಚೆನ್ನಾಗಿರ್ಲಿಲ್ಲ ರೊಟೀನು. ಸೊ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ಇದ್ದೇ ಇರುತ್ತೆ ಬ್ಯಾಗಲ್ಲಿ, ನಾನು ಎಲ್ಲೋದ್ರೂ ಇರುತ್ತೆ, ಯೂಸ್ ಮಾಡಲ್ಲ most of the time, but ಕೆಲವೊಂದು ಟೈಮ್ ಯೂಸ್ ಮಾಡ್ತೀನಿ.
ಓಕೆನಾ? Next next most important thing, ತಡಾ, ನನ್ನ ಕಣ್ಣುಗಳು. ಸೊ ಈ ಕಣ್ಣುಗಳಿಂದ ಎಲ್ಲೂ ಹೋಗಕ್ಕಾಗಲ್ಲ, ಯಾಕಂದ್ರೆ ನಾನು ಏನು ನೋಡಕ್ಕೆ ಆಗಲ್ಲ. ನೋಡ್ಬೋದು, ಬಟ್ ಬ್ಲರ್ ಬ್ಲರ್ ಆಗಿರುತ್ತೆ ಅಷ್ಟೇ, ಕ್ಲಿಯರ್ ಆಗಿ ನೋಡಕ್ ಹೋಗಲ್ಲ. ನನ್ನ ಕಣ್ಣುಗಳಿರುತ್ತೆ. ಸೊ ನನ್ನ ಕಣ್ಣುಗಳನ್ನ ತೋರಿಸ್ತೀನಿ ನೋಡಿ, ಇದೆ. ಚಿಕ್ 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 ಹೆಂಗ್ ಕಾಣಿಸ್ತಾ ಇದ್ದೀನಿ? ಇದೇನೆ ನಂಗೆ ತುಂಬಾ ಇಷ್ಟ ಆಗಿತ್ತು ಇದು ಫ್ರೇಮು, ಅದಕ್ಕೆ ತಗೊಂಡಿದ್ದೆ ಇದು. ಆಯ್ತಾ, ಸ್ಪೆಕ್ಸ್ ಆಯ್ತಾ. ಅದಾದ್ಮೇಲೆ ಆಬ್ವಿಯಸ್ಲಿ ಹುಡುಗಿರ್ ಇದನ್ನ ಇಟ್ಕೊಂತಾರೆ. ಕ್ಲಿಪ್ ಆಗ್ಲೇ ತೋರ್ಸಿದ್ನಲ್ಲ, ಹೇರ್ ಬ್ಯಾಂಡ್, ಅದೆರಡು ಇರುತ್ತೆ. ಅದಾದ್ಮೇಲೆ ಮೋಸ್ಟ್ ಯುನೀಕ್ ಥಿಂಗ್ಸ್ ನಾನು ಕ್ಯಾರಿ ಮಾಡೋದು ಅಂದ್ರೆ ಬ್ಯಾಗಲ್ಲಿ, ಟಡಾನ್ ಟಡಾನ್, ಯಾರು ಎಕ್ಸ್ಪೆಕ್ಟೇ ಮಾಡಿರಲ್ಲ ಅನ್ಸುತ್ತೆ ಇದನ್ನ. ಅಮೃತಾಂಜನ್ ಕ್ಯಾರಿ ಮಾಡ್ತೀನಿ, ನನ್ಗೆ ಸಖತ್ ತಲೆನೋವು ಆಗುತ್ತೆ. ಆಮೇಲೆ ಕೆಲವೊಂದ್ ಟೈಮ್ ಸ್ಮೆಲ್ ಇಷ್ಟ ಆಗದೆ ತಲೆನೋವು ಸ್ಟಾರ್ಟ್ ಆಗುತ್ತೆ. ಈ ಕೆಲವೊಂದ್ ಟೈಮ್ ಸ್ಮೆಲ್ ಇಷ್ಟ ಆಗಿಲ್ಲ ಅಂತಾನೆ ಅಮೃತಾಂಜನ್ ಸ್ಮೆಲ್ ಮಾಡ್ತೀನಿ ನಾನು. ಸೊ ಆತರ ಎಲ್ಲ ಇರುವಾಗ ಅಮೃತಾಂಜನ್ ಮಸ್ಟ್ ಅಂಡ್ should ಬ್ಯಾಗಲ್ಲಿ ಇದ್ದೇ ಇರುತ್ತೆ ನನ್ನ ಬ್ಯಾಗಲ್ಲಿ. ಸೊ ಅಮೃತಾಂಜನ್ ನಂಗೆ ಸ್ಮೆಲ್ಲು ಸಖತ್ ಇಷ್ಟ. ಕೆಲವ್ರು ಇದ್ರಲ್ಲಿ ಏನೋ ಆಡ್ ಮಾಡಿರ್ತಾರೆ, ಹಂಗೆ ಹಿಂಗೆ ಅಂತಾರೆ. ಮೋಸ್ಟ್ ಪ್ರಾಬಬ್ಲಿ ಕೆಲವೊಂದು ಸ್ಮೆಲ್ ಅಥವಾ ಕೆಲವೊಂದು ತಿಂಡಿ ಎಲ್ಲ ಅಡಿಕ್ಷನ್ ಇರುತ್ತೆ, ಏನು ಮಾಡಕ್ಕಾಗಲ್ಲ. ಇವಾಗ ಪರ್ಟಿಕ್ಯುಲರ್ ಆಗಿ ನಾನು ಎಗ್ ಪಫ್ಸ್ ತಿಂತಾ ಇದ್ದೀನಿ ಅಂದ್ರೆ ನಾನು ಅದೊಂದನೇ ತಿನ್ನೋದು, ಆ ತರ ಆಗುತ್ತೆ. ಕೆಲವೊಬ್ರಿಗೆ ಇಲ್ಲ ನಂಗೆ ಐಸ್ ಕ್ಯಾಂಡಿನೇ ಬೇಕು ಅಂದ್ರೆ ಅವ್ರು ಕ್ಯಾಂಡಿನೇ ತಿನ್ನೋದು, ಅವ್ರು ಎಷ್ಟು ಕಾಸ್ಟ್ಲಿ ಐಸ್ ಕ್ರೀಮ್ ಕೊಟ್ರು ಅವ್ರೇನ್ ತಿನ್ನಲ್ಲ, ಆ ತರ ಮೈಂಡ್ ಸೆಟ್ ಇರೋರು ಇರ್ತಾರೆ. ಅದ್ರಲ್ಲಿ ನಾನು ಒಬ್ಳು. ಸೊ ನನ್ಗೆ ಅಮೃತಾಂಜನ್ ಬೇಕು, ಅದೊಂಥರ ಇಷ್ಟ. ಅದಾದ್ಮೇಲೆ ಬುಕ್ಸ್ ಇರುತ್ತೆ ನನ್ನ ಬ್ಯಾಗಲ್ಲಿ. ಆಬ್ವಿಯಸ್ಲಿ ಯಾವಾಗ್ಲೂ ಅಷ್ಟೇ ನನ್ನ ಬ್ಯಾಗಲ್ಲಿ ಬುಕ್ ಇರುತ್ತೆ ನಾನು ಟ್ರಾವೆಲ್ ಮಾಡುವಾಗ. ಯಾಕಂದ್ರೆ ನಂಗೆ ಸ್ವಲ್ಪ ಓದೋ ಹ್ಯಾಬಿಟ್ ಜಾಸ್ತಿ ಇರೋದ್ರಿಂದ ಬುಕ್ ಇಟ್ಕೊಂಡಿರ್ತೀನಿ. ಕೆಲವೊಂದ್ ಟೈಮ್ ಬುಕ್ ಇಟ್ಕೊಂಡಿರ್ತೀನಿ, ಹೋಗುವಾಗ ಓದಲ್ಲ, because ನಂಗೆ ವಾಮಿಟ್ ಸ್ಟಾರ್ಟ್ ಆಗ್ಬಿಡುತ್ತೆ ಬಸ್ಸಲ್ಲೆಲ್ಲ ಹೋಗುವಾಗ, ಮಲ್ಕೊಂಡ್ಬಿಡ್ತೀನಿ. ಟ್ರೈನಲ್ಲೆಲ್ಲ ಹೋಗುವಾಗ ಬುಕ್ ಓದ್ತೀನಿ. ಆ, ಇವಾಗ ಸದ್ಯಕ್ಕೆ ಈ ಬುಕ್ ಓದ್ತಾ ಇದ್ದೀನಿ, ಅದಕ್ಕೆ ಈ ಬುಕ್ ಇಟ್ಕೊಂಡಿದ್ದೀನಿ. ಆ, ಬೇರೆ ಬುಕ್ ಓದುವಾಗ ಅವಾಗ ಛತ್ರಪತಿ ಶಿವಾಜಿ ಓದ್ತಾ ಇದ್ದೆ, ಶಿವಾಜಿ ಬುಕ್ ಇಟ್ಕೊಂತಾ ಇದ್ದೆ. ಆದ್ಮೇಲೆ ಚರಣ್ ಚರಣ್ ಡೈರಿ ಡೈರಿ ಇರುತ್ತೆ ಬುಕ್ ಬ್ಯಾಗಲ್ಲೇ ನಂಗೆ ಯಾವಾಗ್ಲೂ. Because ಹೇಳ್ಬೇಕೋ ಹೇಳ್ಬಾರ್ದೋ ಗೊತ್ತಿಲ್ಲ, ಆದ್ರೂ ಹೇಳ್ತೀನಿ, ನಾನು ಸ್ವಲ್ಪ ಜಾಸ್ತಿ ಓವರ್ ಥಿಂಕ್ ಮಾಡ್ತೀನಿ. ಸೊ ಅವಾಗ ಏನಾಗುತ್ತೆ ಅಂದ್ರೆ ತುಂಬಾ ಓವರ್ ಥಿಂಕ್ ಮಾಡಿ ಮಾಡಿ ಮೈಂಡ್ ಸಖತ್ ಸ್ಟ್ರೆಸ್ ಆಗುತ್ತಲ್ಲ, ಆ ಟೈಮಲ್ಲಿ ನಾನು ಬರೆಯಕ್ ಸ್ಟಾರ್ಟ್ ಮಾಡ್ತೀನಿ. ಆ ಇದು ನಿಜವಾಗ್ಲೂ ವರ್ಕ್ ಆಗುತ್ತಾ ಅಂತ ಕೆಲವ್ರು ಕೇಳ್ಬೋದು. ಎಸ್, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಯಾಕಂದ್ರೆ ನಾನು ಬಿಲೀವ್ ಮಾಡಿಲ್ಲ, ನಂಗೂ ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿರೋದು ಇದು. ತುಂಬಾ ಟೈಮಿಂದ ಅವರೆಲ್ಲ ಹೇಳ್ತಾ ಇದ್ರು, ಬರೀ ಹಿಂಗೆ ಸರಿ ಆಗತ್ತೆ, ನಿಂಗೆ ಸರಿ ಆಗತ್ತೆ, ಓವರ್ ಥಿಂಕ್ ಮಾಡಲ್ಲ ನೀನು. ನಾನು ಎಷ್ಟು ಎಕ್ಸ್ಟ್ರೀಮ್ ಓವರ್ ಥಿಂಕರ್ ನಾನು, ನೀವು ಎಕ್ಸ್ಪೆಕ್ಟ್ ಕೂಡ ಮಾಡಕ್ಕಾಗಲ್ಲ, ಅಷ್ಟು ಓವರ್ ಥಿಂಕ್ ಮಾಡ್ತೀನಿ ನಾನು. ಸೊ ಅದಕ್ಕೋಸ್ಕರ ನಾನು ಎಲ್ಲಿಗೆ ಹೋಗೋದಾದ್ರು ಒಂದ್ ಒಂದ್ ಡೈರಿ, ಇದೇ ಡೈರಿ ಅಂತಲ್ಲ, ಪರ್ಟಿಕ್ಯುಲರ್ ಆಗಿ ನಾನು ಯೂಸ್ ಮಾಡೋದು ಈ ಡೈರಿನ. ಆಲ್ರೆಡಿ ಇದು ಅರ್ಧ ಮುಗ್ದೋಗ್ಬಿಟ್ಟಿದೆ, ಸ್ವಲ್ಪ ಇದೆ ಅಷ್ಟೇ. ಸೊ ನನ್ ತುಂಬಾ ಆಂಗ್ಸಿಯಸ್ ಆದಾಗ, ಬೇಜಾರಾದಾಗ, ಅಥವಾ ಏನು ಥಿಂಗ್ಸ್ ನನ್ನ ಪರವಾಗಿ ವರ್ಕ್ ಮಾಡದೆ ಇರುವಾಗ ನಾನೇನ್ ಮಾಡ್ತೀನಿ, ಇವನ್ ಟ್ರಾವೆಲ್ ಮಾಡುವಾಗ ಆಗಿರ್ಬೋದು, ಪೀಸ್ಫುಲ್ ಆಗಿರೋ ಜಾಗ, ಗ್ರೀನ್ರಿ ಜಾಗಕ್ಕೆ ಹೋಗ್ತೀವಲ್ಲ, ಈ ಲಾಲ್ ಬಾಗ್ ಆ ತರ ಜಾಗಗಳಿಗೆಲ್ಲ ಹೋದಾಗ ಏನಾಗುತ್ತೆ, ನಾವು ಒಬ್ರೇ ಕುತ್ಕೊಂಡಾಗ ನಮ್ ಥಾಟ್ಸ್ ಎಲ್ಲ ಹೊರಗಡೆ ಬರುವ ಟೈಮಲ್ಲಿ ಏನಾಗುತ್ತೆ, ನಾನು ಬರೆಯಕ್ ಸ್ಟಾರ್ಟ್ ಮಾಡ್ತೀನಿ. ಅವಾಗ ನಂಗೆ ಸ್ವಲ್ಪ ರಿಲೀಫ್ ಅನ್ಸುತ್ತೆ. ಅದಕ್ಕೋಸ್ಕರ ನಾನು ಡೈರಿ ಕ್ಯಾರಿ ಮಾಡ್ತೀನಿ. ಇದೊಂಥರ ನನ್ನ ಮೆಡಿಸನ್ ಇದ್ದಂಗೆ. ನಾನ್ ನಿಮಗ್ ಸಜೆಸ್ಟ್ ಮಾಡ್ತೀನಿ, ನೀವೇನಾದ್ರೂ ಓವರ್ ಥಿಂಕರ್ ಆಗಿದ್ರೆ ಒಂದ್ ಡೈರಿನ ಮೇಂಟೈನ್ ಮಾಡ್ಕೊಳ್ಳಿ. ಅದ್ರಲ್ಲಿ ಬರೀರಿ ಏನ್ ಅನ್ಸುತ್ತೆ ನಿಮ್ಗೆ, ಏನಾಯ್ತು, ನಿಮ್ಗೆ ಯಾವ ತರ ಥಾಟ್ಸ್ ಬರ್ತಾ ಇದೆ ತಲೆಯಲ್ಲಿ, ನಿಮ್ ಕೈಯಲ್ಲಿ ನನ್ ಕೈಯಲ್ಲಿ ಸರ್ವೈವ್ ಆಗಕ್ ಆಗುತ್ತಾ ಇಲ್ಲ ಅನ್ನೋ ಥಾಟ್ಸ್ ಎಲ್ಲ ಬರ್ತಾ ಇರುತ್ತಲ್ಲ, ಅದನ್ನೆಲ್ಲ ಪ್ರತಿಯೊಂದನ್ನು ಬರೀರಿ. ಅವಾಗ ಏನಾಗುತ್ತಾ ಹೋಗುತ್ತೆ ಅಂದ್ರೆ, ಓಕೆ ನಿಮ್ಗೆ ಸ್ವಲ್ಪ ರಿಲೀಫ್ ಸಿಗ್ತಾ ಹೋಗುತ್ತೆ, ಓಕೆ ಸ್ವಲ್ಪ ಪಾಸಿಟಿವ್ ಸ್ಟಾರ್ಟ್ ಆಗುತ್ತೆ. ಹಂಗೆ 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 ಓಕೆ ಸೆಲ್ಫ್ ಬಿಲ್ಡ್ ಮಾಡ್ತೀವಿ, ಸೆಲ್ಫ್ ಕಾನ್ಫಿಡೆನ್ಸ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಪಾಸಿಟಿವ್ ಆಗಿ ಥಿಂಕ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀವಿ ನಾವು. ಅಂದ್ರೆ ಬೇರೆಯವ್ರ ಹೆಲ್ಪ್ ಇಲ್ಲದೆ ನಮಗ್ ನಾವೇ ಸೆಲ್ಫ್ ನ ಬಿಲ್ಡ್ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಸೆಲ್ಫ್ ಲವ್ ಸ್ಟಾರ್ಟ್ ಆಗುತ್ತೆ. ಸೊ ಹಂಗೆ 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 ಗ್ರೋ ಆಗ್ತೀವಿ. ಸೊ ಯಾಕಂದ್ರೆ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇಂದ ನಾನ್ ಹೇಳ್ತಾ ಇದ್ದೀನಿ ನಿಮ್ಗೆ. ಸೊ ಓಕೆನಾ, ಡೈರಿ ನನ್ನ ಮೆಡಿಸನ್, ಓಕೆನಾ? ಅಷ್ಟೇ, ಇನ್ನೇನಿಲ್ಲ ಗೈಸ್, ಇಷ್ಟೇ. ಸೊ ಇದೊಂದು ಕ್ಯೂಟ್ ಬ್ಯಾಗ್ ನಾನು ಚರ್ಚ್ ಸ್ಟ್ರೀಟ್ ಅಲ್ಲಿ ತಂದಿದ್ದು. ಚರ್ಚ್ ರೋಡ್ ಚರ್ಚ್ ಸ್ಟ್ರೀಟ್ ಏನಂತೀರೋ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಹೋಗಿದ್ದಲ್ಲಿ ಅಲ್ಲಿಂದ ತಗೊಂಡ್ಬಂದಿದ್ದು. ಇಷ್ಟ ಆಯ್ತು ತಗೊಂಡ್ಬಂದೆ ಅಷ್ಟೇ ಗೈಸ್, ಅಷ್ಟೇ. ಆಮೇಲೆ ಇನ್ನೊಂದು ಕ್ಯಾರಿ ಮಾಡ್ತೀನಿ, ಮರ್ತ್ಬಿಟ್ಟೆ ಹೇಳೋದು. ಇದು ಇದು ಮೈಕ್. ಈ ಮೈಕ್ ಸ್ಪೆಷಾಲಿಟಿ ಏನಪ್ಪಾ ಅಂತ ಅಂದ್ರೆ, ನಾನು ಆರ್ ತಿಂಗಳು ಎರಡೇ ಎರಡ್ ಸಲ ಚಾರ್ಜ್ ಹಾಕಿದ್ದು. ಸಕ್ಕದಾಗಿ ಚಾರ್ಜ್ ನಿಲ್ಲತ್ತೆ ಮಾತ್ರ ಇದು. ನಾನ್ ಯೂಸ್ ಮಾಡಿದೀನಿ, ಯೂಸ್ ಮಾಡಿಲ್ಲ ಅಂತ ಹೇಳ ಹೇಳಲ್ಲ, ಯೂಸ್ ಮಾಡಿದೀನಿ, ಇದನ್ನ ತುಂಬಾ ಸಲ ಯೂಸ್ ಮಾಡಿದೀನಿ. ಬಟ್ ನಾನ್ ಚಾರ್ಜ್ ಹಾಕಿದ್ದೆ ಆರ್ ತಿಂಗಳಲ್ಲಿ ಎರಡೇ ಎರಡ್ ಸಲ ಈ ಮೈಕ್ ನ ಚಾರ್ಜಿಗೆ ಹಾಕಿರೋದು ನಾನು. ಹುಕ್ ಮೈಕ್ ಇರ್ಬೇಕಿದು, ನಂಗೆ ಗೊತ್ತಿಲ್ಲ, ಲೋಗೋ ನೋಡ್ಕೊಳ್ಳಿ, ವಾಯ್ಸ್ ಕ್ಲಿಯರ್ ಆಗಿ ಕೇಳಿಸುತ್ತಾ ಹೆಂಗೆ ಅನ್ನೋದ್ರ ಮೇಲೆ ಬೇಕಾದ್ರೆ ನೀವು ಬೈ ಮಾಡ್ಕೊಬೋದು. ಇದು ಲೋಗೋ ನೋಡಿ, ನನ್ನ ಪ್ರಕಾರ ಹುಕ್ ಮೈಕೆ ಇದು.
ಹುಕ್, ಹಾ ಹುಕ್ ಮೈಕೆ ಅನ್ಸುತ್ತೆ ಗೈಸ್, ನಂಗೂ ಕರೆಕ್ಟಾಗಿ ಗೊತ್ತಿಲ್ಲ ಇದ್ರದ್ದು, ಎಲ್ಲ ಎಸ್ದು ಬಿಟ್ಟಿದ್ದೀನಿ. ನನ್ನ ಪ್ರಕಾರ ಹುಕ್ ಮೈಕೆ ನೋಡಿ. ಗೊತ್ತಾಗಿಲ್ಲ ಅಂದ್ರೆ ಈ ಲೋಗೋನ ಬೇಕಾದ್ರೆ ನೀವು ಸರ್ಚ್ ಮಾಡಿ, ಗೂಗಲ್ ಸಿಗುತ್ತೆ, ಸ್ಕ್ರೀನ್ ಶಾಟ್ ತಗೊಂಡ್ಬಿಟ್ಟು. ಇನ್ನೊಂದು sorry last but not the least ಆಯ್ತಾ, ಇನ್ನೊಂದೇ ಒಂದು ಐಟಮ್ ನನ್ನ ಬ್ಯಾಗಲ್ಲಿ ಇರುತ್ತೆ ಯಾವಾಗ್ಲೂ. ಸೊ ಚರಾಮ್, ಚಿಕ್ಕದು ಇಟ್ಕೊಂಡು ಏನ್ ಮಾಡ್ತೀಯ ಅಂತ ಅನ್ಕೊಂತೀರಾ ಅನ್ಸುತ್ತೆ. ಇದು ಚಾಕು, ನೈಫ್ ಇದ್ದಂಗಿದೆ, ಆ ಪರವಾಗಿಲ್ಲ, ಇದು ಯಾವಾಗ್ಲೂ ನನ್ನ ಬ್ಯಾಗಲ್ಲಿ ಇರುತ್ತೆ. ಸೊ ಸೇಫ್ಟಿಗೆ ಇರ್ಲಿ ಅಂತ ಹೇಳ್ಬಿಟ್ಟು ಇಟ್ಕೊಂಡಿರ್ತೀನಿ. ಏನು ಯೂಸ್ ಮಾಡಿಲ್ಲ ಇಲ್ಲಿ ತನಕ, ಯೂಸ್ ಮಾಡೋದ್ ಬೇಡ ಅಂತ ಸಿಚುಯೇಷನ್ ಬರೋದ್ ಬೇಡ. ಸೊ ಇದೊಂದಿರತ್ತೆ ಅಷ್ಟೇ, ಇಷ್ಟೇ ನನ್ನ ಬ್ಯಾಗಲ್ಲಿ ಇರೋದು. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಯ್ತು ನಿಮ್ಗೆ ಅಂತ ನಾನು ಭಾವಿಸ್ತೀನಿ. ನಿಮ್ ಬ್ಯಾಗಲ್ಲಿ ಏನ್ ಪ್ರೀಶಿಯಸ್ ಥಿಂಗ್ಸ್ ನ ನೀವು ಕ್ಯಾರಿ ಮಾಡ್ತೀರಿ ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ತೋರಿಸಿರುವಂತ ವಸ್ತುಗಳಲ್ಲಿ ನಿಮ್ಗೆ ಯಾವ ವಸ್ತು ಇಷ್ಟ ಆಯ್ತು ಅನ್ನೋದನ್ನ ನೀವು ನನ್ಗೆ ತಿಳಿಸಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಗೆ ಭೇಟಿ ಆಗ್ತೀನಿ. ನೀವ್ ಯಾವ್ದಾದ್ರು ಟಾಪಿಕ್ ಹೇಳಿದ್ರೆ ಅದೇ ಟಾಪಿಕ್ ಮೇಲೆ ನಾನು ವಿಡಿಯೋ ಮಾಡ್ತೀನಿ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಯ್ತು ಅಂತ ನಿಮ್ಗೆ ಭಾವಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.